ಬಂದಾಯ್ತು. ಸೊ ನಾನು ಅವನು ಕೇಳಿದಾಗ can you lift me ಅಂತ. ನಾನೊಂದು ಹತ್ತು ಕೆ ಜಿ ಕಡಿಮೆ ಇದ್ದೆ ಅವಾಗ. ಈಗ ನಾನು ನೂರು ಕೆ ಜಿ ಇದ್ದೇನೆ, ಅವಾಗೊಂದು ಎಂಬತ್ತೆಂಟು ಎಂಬತ್ತೇಳು ಇರ್ಬೋದು. He lift he lifted me ಆವಾಗ. ಸೊ ನಾನು ಅವ್ರ ಹತ್ರ ನನ್ನನ್ನು ಎತ್ತಲಿಕ್ಕೆ ಆಗ್ತದೆ ಕೇಳಿದೆ. ಆವಾಗ ನನ್ನನ್ನು ಎತ್ಕೊಂಡು ಹೋದ್ರು.
ಎತ್ತಾಕೊಂಡ್ ಏ ಎತ್ತಾಕೊಂಡು ಹೋಯ್ತಾ ಇರದೆ ನಮ್ಮ ಮನೆ ದೇವರಾಣೆ ಎತ್ತಾಕೊಂಡು ಹೋಯ್ತಾ ಇರದೆ.
ಸ್ವಲ್ಪ ಸ್ವಲ್ಪ ಸೈಡ್ ಬರ್ತೀಯಾ? ಬಾ ಹರ್ಷ್ಬೇಕು. ಬಾ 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 ಬಾ, ಜಲ್ದಿ ಸ್ಟಾರ್ಟ್. ಹ್ಞೂ,
ಅಕ್ಟೋಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿಗೆ
ಸೌಂಡ್.
ಸೌಜನ್ಯ ಹತ್ಯೆಗೊಂಡು ಹದಿಮೂರು ವರ್ಷ ಆದರೂ ಸೌಜನ್ಯ ನ್ಯಾಯ ದೊರಕಿಲ್ಲ. ಅದಕ್ಕೋಸ್ಕರವಾಗಿ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮದ ಆಂಜನೇಯ ದೇವಸ್ಥಾನದಲ್ಲಿ ನಾವೆಲ್ಲರೂ ಆಂಜನೇಯ ದೇವಸ್ಥಾನಕ್ಕೆ ಅಭಿಷೇಕ ಮಾಡಿಸಿ, ಬರೀ ಪೂಜೆ ಮಾಡಿಸಿ, ಈಗ ಸೌಜನ್ಯ ನ್ಯಾಯ ಸಿಗಲೆಂದು ಭಕ್ತಾದಿಗಳು, ಹೋರಾಟಗಾರರು ನಾವು ಕೇಳಿಕೊಳ್ಳುತ್ತೇವೆ. ಹದಿಮೂರು ವರ್ಷ ಆದರೂ ಸಹ ಸೌಜನ್ಯ ನ್ಯಾಯ ಸಿಗದ ಕಾರಣ ಆಂಜನೇಯನಿಗೆ ಧ್ಯಾನ ಮಾಡಿಕೊಳ್ಳುತ್ತೇವೆ. ಸೌಜನ್ಯ ಶಾಂತಿ ಸಿಗಲೆಂದು ನಾವು ಭಕ್ತಿಯಿಂದ ಪೂಜೆ ಮಾಡಿ ಬೇಡಿಕೊಳ್ಳುತ್ತೇವೆ.
ಭಕ್ತಿಯಿಂದ ಬೇಡಿಕೊಳ್ಳುತ್ತೇವೆ.
ಹ್ಞೂ.